ಗೃಹ ಮಂತ್ರಿಯವರು ಏನೋ ಹೇಳಿದ್ದಾರೆ, ಸೌಜನ್ಯ ಪ್ರಕರಣ ಅನ್ವಯ ಆಗುದಿಲ್ಲ. ಯಾಕೆ? ಸೌಜನ್ಯ ಮಗು ಅವಳು ಜೀವವಲ್ವಾ? ಸೌಜನ್ಯಳಿಗೂ ನ್ಯಾಯ ಸಿಗಬೇಕು. ಈ ಪದ್ಮಲತಾ ಪ್ರಕರಣ ಸೇರ್ಪಡೆ ಆಗಬೇಕು, ಅದೇ ರೀತಿಯಲ್ಲಿ ಸೌಜನ್ಯ ಪ್ರಕರಣ ಸೇರ್ಪಡೆ ಆಗಬೇಕು, ವೇದವಳ್ಳಿ ಪ್ರಕರಣ ಸೇರ್ಪಡೆ ಆಗಬೇಕು. ಜೊತೆಗೆ ಜೋಡಿ ಕೊಲೆಗಳು, ಆನೆ ಮಾವುತ ಜೋಡಿ ಕೊಲೆಗಳು ತನಿಖೆ ಆಗಬೇಕು. ಎಲ್ಲ ಪ್ರಕರಣಗಳನ್ನು ಕೂಡ ಈ SITಗೆ ಒಳಪಡಿಸಬೇಕು ಅಂತ ಹೇಳುವ ಆಗ್ರಹವನ್ನು CPM ಪಕ್ಷದ ಪರವಾಗಿ ನಾನು ಮಾಡ್ತಾ ಇದ್ದೇನೆ. ನಮಸ್ಕಾರ, ನಾನು BM Bhat, CPIM ಪಕ್ಷದ Belthangady ತಾಲೂಕು ಕಾರ್ಯದರ್ಶಿ ಹಾಗೂ ಜಿಲ್ಲಾ ಸಮಿತಿಯ ಕಾರ್ಯದರ್ಶಿ ಮಂಡಳಿ ಸದಸ್ಯ. ಬಂಧುಗಳೇ, ಇವತ್ತು ಎಲ್ಲರೂ ಕುತೂಹಲದಿಂದ ಮಾತ್ರ ನಿರೀಕ್ಷೆಯಲ್ಲಿ ಇದ್ದಂತಹ ಈ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂತಹ ಅಸಹಜ ಸಾವುಗಳು, 416 UDR ಪ್ರಕರಣಗಳು, ಸೌಜನ್ಯ, ಪದ್ಮಲತಾ, ವೇದವಲ್ಲಿ ಮತ್ತು ಆನೆ ಮಾವುತನ ಪ್ರಕರಣಗಳು, ಇವೆಲ್ಲವೂ ಕೂಡ ನ್ಯಾಯ ಸಿಗ್ತಾ ಇಲ್ಲ, ಕೊಲೆಗಾರರ ಪತ್ತೆ ಆಗ್ತಾ ಇಲ್ಲ ಅಂತ ಹೇಳುವ ಗೊಂದಲದಲ್ಲಿ ನಾವಿದ್ದೆವು. ಈ ಸಂದರ್ಭದಲ್ಲಿ ಒಬ್ಬ ಹೆಣ ಹೂತವ, ನಾನು ಹೆಣ ಹೂತಿದ್ದೇನೆ ಅಂತ ಹೇಳಿಕೊಂಡು, ನಾನು ಸಾಕ್ಷಿ ಹೇಳ್ತೇನೆ, ನಾನು ಮಾಫಿ ಸಾಕ್ಷಿ ಆಗ್ತೇನೆ ಅಂತ ಹೇಳ್ಕೊಂಡು ವಕೀಲರ ಮೂಲಕ ಸುಪ್ರೀಂ ಕೋರ್ಟು, ಹೈಕೋರ್ಟ್ನೆಲ್ಲ ಬಳಸಿಕೊಂಡು ದೂರು ಕೊಟ್ಟಿದ್ದಾರೆ. ಅದು FIR ಆಗಿದೆ 39/25. ಅದೇ ರೀತಿಯಲ್ಲಿ ನ್ಯಾಯಾಲಯದಲ್ಲಿ ಕೂಡ 164 ಸ್ಟೇಟ್ಮೆಂಟನ್ನು ತಗೊಂಡಿದ್ದಾರೆ. ಇಂದೆಲ್ಲ ಘಟನೆಗಳ ನಡುವೆ ಎಲ್ಲರೂ ಕೂಡ ಒತ್ತಾಯ ಇತ್ತು. ನಮ್ಮ CPM ಪಕ್ಷ ಕೂಡ ರಾಜಕೀಯವಾಗಿ ಸರ್ಕಾರದ ಮೇಲೆ ಒತ್ತಡ ತಂದಿತ್ತು, ಇದು SIT ತನಿಖೆ ಮಾಡಬೇಕು. ಅಸಹಜವಾಗಿ ಮಣ್ಣಾದಂಥ, ಜೀವ ಕಳ್ಕೊಂಡಂಥ ಎಲ್ಲ ಜೀವಗಳಿಗೂ ಕೂಡ ನ್ಯಾಯ ಸಿಗಬೇಕು ಅಂತ ಹೇಳುವ ರೀತಿಯಲ್ಲಿ ನಾವು ಒತ್ತಡ ಕೂಡ ಮಾಡಿದ್ದೆವು. ಸಿದ್ದರಾಮಯ್ಯವರು ಮೊನ್ನೆ ಆದೇಶ ಮಾಡಿದ್ದಾರೆ. ನಾವು SIT ನೇಮಕ ಮಾಡಿದ್ದೇವೆ, ಅದರ ಮೂಲಕ ಇದನ್ನು ಸಮಗ್ರ ತನಿಖೆ ಮಾಡಿಸ್ತೇವೆ ಅಂತೇಳಿ ನಿನ್ನೆ ಆದೇಶ ಮಾಡಿದ್ದಾರೆ. ನಿಜವೂ ಕೂಡ ಇದೊಂದು ಒಳ್ಳೆ ಬೆಳವಣಿಗೆ. ಸರ್ಕಾರದ ದಿಟ್ಟ ನಿರ್ಧಾರ, ಅಧಿಕಾರಕ್ಕಿಂತ ಮುಖ್ಯ ಜನರ ಜೀವದ ಪ್ರಶ್ನೆ ಮುಖ್ಯ ಅಂತ ಹೇಳುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ಏನು ಸರ್ಕಾರ ಕೈಗೊಂಡಿದೆ ಅದು ಖಂಡಿತ ಕೂಡ ಸ್ವಾಗತಾರ್ಹ, ಅದನ್ನು ನಾವು ಮೆಚ್ಚಿದ್ದೇವೆ. ಈಗ ಅದರ ಕಮಿಟಿಯಲ್ಲಿರುವವರು ಕೂಡ ನಿಷ್ಠಾವಂತ ಅಧಿಕಾರಿಗಳು ಇದ್ದೀರಿ, ನೀವು ಕೂಡ ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡಿ ಆ ಕಳೆದು ಹೋದ ಜೀವಗಳಿಗೆ, ಈ ಮಣ್ಣಲ್ಲಿ ಹುಟ್ಟಿ ಬೆಳೆಬೇಕಾದಂಥ ಜೀವಗಳು ಅನಾಥ ಶಿಶು ಶವಗಳಾಗಿ ಹೋಗಿ ಆ ವೇದನೆಯಲ್ಲಿ ಇರುವಂತಹ ಕುಟುಂಬಗಳಿಗಾಗಲಿ ಆ ಜೀವಗಳಿಗಾಗಲಿ ನ್ಯಾಯ ಕೊಡಬೇಕು ಅಂತ ಹೇಳುವ ದೃಷ್ಟಿಯಿಂದ ಕೆಲಸ ಆಗಬೇಕು ಅಂತ ಹೇಳುವ ಈ ಸಂದರ್ಭ ಒತ್ತಾಯ ಮಾಡ್ತೇವೆ. ಜೊತೆಗೆ ನಮ್ಮ ಗೃಹ ಮಂತ್ರಿಯವರು ಏನೋ ಹೇಳಿದ್ದಾರೆ, ಸೌಜನ್ಯ ಪ್ರಕರಣ ಅನ್ವಯ ಆಗುದಿಲ್ಲ. ಯಾಕೆ? ಸೌಜನ್ಯ ಮಗು ಅವಳು ಜೀವವಲ್ವಾ? ಸೌಜನ್ಯಳಿಗೂ ನ್ಯಾಯ ಸಿಗಬೇಕು. ಆ ಪ್ರಕರಣಗಳಲ್ಲಿ ಕೂಡ ಸಾಕ್ಷಿಗಳು ಇನ್ನೂ ಉಳಿದಿವೆ, ಅದನ್ನು ಕೂಡ ಅದರ ಜೊತೆ ಸೇರಿಸ್ಕೊಳ್ಬೇಕು. ಮಾತ್ರ ಅಲ್ಲ, ನಮ್ಮ CPM ಪಕ್ಷದ ಮುಖಂಡರಾಗಿದ್ದಂತಹ ದಿವಂಗತ ದೇವಾನಂದರು ಅವತ್ತು ಚುನಾವಣೆಗೆ ನಿಂತು ಒಂದು 2 ಓಟಲ್ಲಿ ಸೋತಂತ ಆ ದೇವಾನಂದರ ಮಗಳು ಚುನಾವಣೆ ಟೈಮಲ್ಲಿ ಕಾಣೆ ಆಗ್ತಾಳೆ. ಆ ದೇವಾನಂದರ ಮಗಳಿಗೆ ಕೂಡ ನ್ಯಾಯ ಸಿಗ್ಲಿಲ್ಲ. ಅವತ್ತು ನಮ್ಮ ಹೋರಾಟದಿಂದಾಗಿ COD ತನಿಖೆ ಆಯಿತು. CODಯಲ್ಲಿ ಏನು ಪತ್ತೆಯಾಗದ ಪ್ರಕರಣ ಅಂತ ಹೇಳಿಕೊಂಡು ದಾಖಲಾಗಿದೆ. ಅದರಿಂದ ಈ ಪದ್ಮಲತಾ ಪ್ರಕರಣ ಸೇರ್ಪಡೆ ಆಗಬೇಕು, ಅದೇ ರೀತಿಯಲ್ಲಿ ಸೌಜನ್ಯ ಪ್ರಕರಣ ಸೇರ್ಪಡೆ ಆಗಬೇಕು, ವೇದವಳ್ಳಿ ಪ್ರಕರಣ ಸೇರ್ಪಡೆ ಆಗಬೇಕು. ಜೊತೆಗೆ ಜೋಡಿ ಕೊಲೆಗಳು, ಆನೆ ಮಾವುತ ಜೋಡಿ ಕೊಲೆಗಳು ತನಿಖೆ ಆಗಬೇಕು. ಎಲ್ಲ ಪ್ರಕರಣಗಳನ್ನು ಕೂಡ ಈ SITಗೆ ಒಳಪಡಿಸಬೇಕು ಅಂತ ಹೇಳುವ ಆಗ್ರಹವನ್ನು CPM ಪಕ್ಷದ ಪರವಾಗಿ ನಾನು ಮಾಡ್ತಾ ಇದ್ದೇನೆ. 1987ರಿಂದ ಯಾವಾಗ ಪದ್ಮಲತಾ ಪ್ರಕರಣ ಇಲ್ಲಿ ಪ್ರಾರಂಭ ಆಯ್ತಾ, ಆ ಕಾಣೆ ಆಗಿದೆ, ಅವಳ ಕೊಲೆ ಆಯ್ತಾ, ಆಮೇಲೆ ನಿರಂತರವಾಗಿ CPM ಪಕ್ಷ ಹೋರಾಟ ಮಾಡ್ತಾ ಬಂದಿದೆ. ನಾವೇನೆಲ್ಲ ಬೇಡಿಕೆ ಇಟ್ಟುಕೊಂಡಿದ್ದೇವೋ ಅದನ್ನು ಸಮಗ್ರ ತನಿಖೆ ಆಗಬೇಕು. ಆ ಎಲ್ಲ ಜೀವ ಕಳ್ಕೊಂಡಂತ ಜೀವಿಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಆಗಬೇಕು, ಆ ಕುಟುಂಬಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಆಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಬಂದಿದ್ದೇವೆ. ನಾವು ಎತ್ತುತ್ತಾ ಬಂದಂಥ ಬೇಡಿಕೆಗಳು, ನಾವು ಒತ್ತಾಯಿಸ್ತಾ ಬಂದಂಥ ವಿಚಾರಗಳಿಗೂ ಇವತ್ತು ಆ ದೂರುದಾರ ಏನು ಕೊಟ್ಟಿದ್ದಾನೆ, ನಾನೇ ಹೆಣ ಹೂತಿದೆ ಅಂತೇಳಿ ಹೇಳಿದಾನೋ, ಆ ಸ್ವಚ್ಛತಾ ಕೆಲಸ ಮಾಡಲಿಕ್ಕೆ ಬಂದವರು ಹೇಳಿಕೆ ಕೊಟ್ಟಿದ್ದಾರ, ಅದು ಇವತ್ತು ಖಂಡಿತ ಕೂಡ ಇದಕ್ಕೆ ಪುಷ್ಟಿ ಕೊಡ್ತದೆ. ಎಲ್ಲ ಪ್ರಕರಣಗಳಿಗೆ ಒಂದು ಅಂತಿಮ ತೀರ್ಮಾನ ಬರಲಿ, SIT ಒಳ್ಳೆ ರೀತಿ ತೀರ್ಮಾನ ಕೊಡಲಿ ಅಂತ ಹೇಳುವ ಆಶಯದೊಂದಿಗೆ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.